ಬ್ರೈಡಲ್ ಮತ್ತು ಸೈಡಲ್ ಕಲೆಕ್ಷನಲ್ಲಿ ಯಾವ ಕಲೆಕ್ಷನ್ ಹೋಗ್ತಾ ಇದೆ, ಆ ಥರ ನ್ಯೂ ಕಾನ್ಸೆಪ್ಟ್, ನ್ಯೂ ಫ್ಯಾಬ್ರಿಕ್ ಮೇಲೆ ಫ್ಯಾಂಡಿ ಕ್ರಶ್ ನ್ಯೂ ಫ್ಯಾಬ್ರಿಕ್, ಅದು ಎಲ್ಲ ಅನ್ಕಾಮನ್ ಆರ್ಟಿಕಲ್ ಡಿಸೈನ್ಸ್ಗಳು. ಫ್ಯಾಬ್ರಿಕ್ ಕೂಡ ನೀವು ನೋಡ್ತಾ ಇದ್ದೀರಾ, ಹೊಸ ಫ್ಯಾಬ್ರಿಕ್ ಫ್ಯಾಂಡಿ ಫ್ಯಾಬ್ರಿಕಲ್ಲಿ. ಫ್ಯಾಂಡಿ ಫ್ಯಾಬ್ರಿಕಲ್ಲಿ ಲೆಹಂಗಾಸ್ಗಳು ಮುಂಚೆ ಎಲ್ಲ ಈದಲ್ಲಿ ರಂಜಾನಲ್ಲಿ ನಾನು ಸೂಟ್ ಸೆಲ್ ಮಾಡಿರೋದು. ಇದು ಒಂದು ಲೆಹಂಗಾ ಅಲ್ಲಿ ಮಲ್ಟಿಪಲ್ ವರ್ಕ್ ಒಂದೇ ಫ್ಯಾಕ್ಟ್ರಿ ಮಾಡ್ತಾ ಇದ್ದಾರೆ, ಯಾವುದು ಅಜಿತ್ ಝೋನ್. ಕೆಳಗಡೆ ಪೂರ್ತಿ ಬೋರಿಂಗ್ ವರ್ಕಲ್ಲಿ ನೀವು ನೋಡ್ತಾ ಇದ್ದೀರಾ, ಬೋರಿಂಗ್ ವರ್ಕ್ ಹೇಳ್ತಾರೆ ಅದಕ್ಕೆ. ಯಾಕೆ ಬೋರಿಂಗ್ ವರ್ಕ್ ಮೇಲೆ ಪೂರ್ತಿ ಬೋರಿಂಗ್ ವರ್ಕಲ್ಲಿ ಡಿಸೈನಿಂಗ್ ಲೆಹಂಗಾಗಳು ಲಿಮಿಟೆಡ್ ಸ್ಟಾಕ್, ಲಿಮಿಟೆಡ್ ಕಲೆಕ್ಷನಲ್ಲಿ ಸೇಲ್ ಆಗ್ತಾ ಇತ್ತು. ಬಟ್ ಈ ಸಲ ಅಜಿತ್ ಝೋನ್ ನಿಮಗೋಸ್ಕರ ತಗೊಂಡು ಬಂದಿದ್ದಾರೆ ಆ ಥರ ಪಾರ್ಟಿ ವೇರ್ ಬ್ರೈಡಲ್ ಲೆಹಂಗಾಸ್ಗಳು. ಬೀಟ್ಸ್ ವರ್ಕ್ ಮೇಲೆ ನೆಟೆಡ್ ಫ್ಯಾಬ್ರಿಕಲ್ಲಿ ಬೀಟ್ಸ್ ವರ್ಕ್ ಡಿಸೈನ್, ಹ್ಯಾಂಡ್ ವರ್ಕ್ದು ಕಾನ್ಸೆಪ್ಟ್ ಹೇಳ್ಬೋದು. ಬೀಟ್ಸ್ ವರ್ಕ್ ಅಂದರೆ ಹ್ಯಾಂಡ್ ವರ್ಕ್ ಹೇಳ್ತಾರೆ ಜನ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ friend Siddharth Ajit Zone private ಲಿಮಿಟೆಡಿಂದ. ಈ ಸಲ ಟ್ರೆಂಡಲ್ಲಿ ಲೆಹಂಗಾಸಲ್ಲಿ ಮದುವೆ ಸೀಸನ್ಗಳು ಬಂದುಬಿಟ್ಟಿದೆ. ಮದುವೆ ಸೀಸನ್ನಲ್ಲಿ ಬ್ರೈಡಲ್ ಮತ್ತು ಸೈಡಲ್ ಕಲೆಕ್ಷನಲ್ಲಿ ಯಾವ ಕಲೆಕ್ಷನ್ ಹೋಗ್ತಾ ಇದೆ ನೀವು ನೋಡ್ತಾ ಇದ್ದಾರೆ. ಬುಟೀಕ್ ಟೇಸ್ಟ್ ಮತ್ತು ಯೂನಿಕ್ ಮತ್ತು ಅನ್ಕಾಮನ್ ಆರ್ಟಿಕಲ್ ಮತ್ತು ಡಿಸೈನ್ಸ್ಗಳು ಲೆಹಂಗಾ ಅಲ್ಲಿ ಎಲ್ಲಿ ಸಿಗ್ತಾ ಇದೆ ಗೊತ್ತಾ? ಒಂದೇ ಫ್ಯಾಕ್ಟ್ರಿ ಇರೋದು ಅಜಿತ್ ಝೋನ್. ಯಾಕೆ ಲೆಹಂಗಾಸಲ್ಲಿ ಆ ಥರ ಬುಟೀಕ್ ಟೇಸ್ಟ್ ಐಟಮ್ಗಳು, figurable item, without figure, party wear, bridal with double dupatta ಕಾನ್ಸೆಪ್ಟಲ್ಲಿ ನಿಮಗೆ ಬ್ರೈಡಲ್ ಕಾನ್ಸೆಪ್ಟ್ ಮತ್ತು ಸೈಡಲ್ ಕಾನ್ಸೆಪ್ಟಲ್ಲಿ ಯಾರಿಗೆ ಬೇಕಾಗಿದೆ ಅವೈಲೇಬಲ್ ಇದಾವೆ. ನ್ಯೂ ನ್ಯೂ ಕಾನ್ಸೆಪ್ಟಲ್ಲಿ ಬ್ಲೌಸ್ ಕೂಡ ಬಂದುಬಿಟ್ಟಿದೆ ಸೀಕ್ವೆನ್ಸ್ ವರ್ಕಲ್ಲಿ with sleeves work, all over designer pattern ಮತ್ತು ಬುಟಿಕ್ ಟೇಸ್ಟ್ ಆರ್ಟಿಕಲ್ಗಳು ಯಾರಿಗೆ ಪರ್ಚೇಸಿಂಗ್ ಇದ್ದಾವೆ ಎಲ್ಲಿ ಬರಬೇಕಾಗಿದೆ ಅಜಿತ್ ಝೋನ್. ಯಾಕೆ ಬ್ರೈಡಲಲ್ಲಿ ನಾನು 350 ರೂಪಾಯಿಂದ ಆ ಥರ ವೆರೈಟಿ ನಾನು ಸ್ಟಾರ್ಟ್ ಮಾಡಿಬಿಡ್ತೀನಿ. Only for uncommons designs, multiple ಪ್ರಪೋಸ್ಗೆ item ನಿಮಗೆ ಯಾರಿಗೆ ಪರ್ಚೇಸಿಂಗ್ ಇದ್ದಾವೆ ಒಂದು ಐಡಿಯಾ ಇಟ್ಕೊಳ್ಳಿ. ಯಾಕೆ ವುಮನ್ಸ್ದು 12 ಪ್ರಾಡಕ್ಟ್ 12 ಮ್ಯಾನುಫ್ಯಾಕ್ಚರಿಂಗ್ ಆರ್ಟಿಕಲ್ಗಳು ಒಂದೇ ಜಾಗ ಅಲ್ಲಿ ಸಿಗ್ತಾ ಇದ್ದಾವೆ, ಒಂದೇ ಫ್ಯಾಕ್ಟ್ರಿಯಲ್ಲಿ ಸಿಗ್ತಾ ಇದ್ದಾವೆ. ಅಜಿತ್ ಝೋನ್ ಕೂಡ ಫ್ರೆಂಚೈಸಿ ಕೂಡ ಕೊಡ್ತಾ ಇದ್ದಾರೆ. ಯಾರಿಗೆ ಬಿಸ್ನೆಸ್ ಸೆಟಪ್ ಆಗ್ತಾ ಇಲ್ಲ ಅವ್ರಿಗೆ ಸೆಟಪ್ ಮಾಡೋಕ್ಕೆ ಒಂದು ಮಾಸ್ಟರ್ ಕಾರ್ಡ್ ಕೂಡ ಅಜಿತ್ ಝೋನ್ ಅಪ್ಲೈ ಮಾಡಿದ್ದಾರೆ. ಆ ಥರ ಬಿಸ್ನೆಸ್ ಕೊಡೋ ಫ್ರೆಂಚೈಸಿ ಮತ್ತು ಆ ಥರ ಟೀಮ್ಗೆ ಜಾಯಿನ್ ಆಗಬೇಕಾಗಿದೆ. ಸ್ಕ್ರೀನಲ್ಲಿ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಯಾಕೆ ಬಿಸ್ನೆಸ್ ರಿಲೇಟೆಡ್ ಯಾವುದು ಇನ್ಫಾರ್ಮೇಷನ್ ನಿಮಗೆ ಪ್ರಿಫರಿಂಗ್ ಇದ್ದಾವೆ ಇಲ್ಲಾಂದರೆ ನಿಮಗೆ ಬೇಕಾಗಿದೆ 101% ಬನ್ನಿ. ಯಾಕೆ ವುಮನ್ಸಲ್ಲಿ 12 ಪ್ರಾಡಕ್ಟ್ 12 ಡಿಸೈನ್ಸ್ಗಳು ಒಂದೇ ಜಾಗ ಅಲ್ಲಿ ಸಿಗ್ತಾ ಇದೆ. ಸೂರತಲ್ಲಿ ಇದ್ದಾವೆ, ಅಜಿತ್ ಝೋನ್ ಕನ್ನಡಗಾರ ಅಂಗಡಿ ಇದ್ದಾವೆ. ಬ್ರೈಡಲ್ ಕಲೆಕ್ಷನ್ ಸ್ಟಾರ್ಟ್ ಮಾಡೋಣ. ಏನು ಡಿಸೈನ್ ಏನು ಪ್ಯಾಟರ್ನ್ಗಳು ಬಂದುಬಿಟ್ಟಿದೆ ಆ ಥರ ನ್ಯೂ ಕಾನ್ಸೆಪ್ಟ್ ನ್ಯೂ ಫ್ಯಾಬ್ರಿಕ್ ಮೇಲೆ ಫ್ಯಾಂಡಿ ಕ್ರಶ್ ನ್ಯೂ ಫ್ಯಾಬ್ರಿಕ್, ಅದು ಎಲ್ಲ ಅನ್ಕಾಮನ್ ಆರ್ಟಿಕಲ್ ಡಿಸೈನ್ಸ್ಗಳು. ಒಂದು ಮಾತು ಹೇಳ್ತೀನಿ, ಮುಂಚೆ ಎಲ್ಲ ನೆಟ್ ಮೇಲೆ, ವೆಲ್ವೆಟ್ ಮೇಲೆ, ಜಾರ್ಜೆಟ್ ಮೇಲೆ ಆರ್ಟಿಕಲ್ಗಳು ಸೇಲ್ ಆಗ್ತಾ ಇತ್ತು, ಕರೆಕ್ಟು? ಬಟ್ ಈ ಸಲ ಅಜಿತ್ ಝೋನ್ ಏನು ಫ್ಯಾಬ್ರಿಕ್ ತೊಗೊಂಡು ಬಂದಿದ್ದಾರೆ ಗೊತ್ತಾ? ಫ್ಯಾಂಡಿ ಫ್ಯಾಬ್ರಿಕ್ ಮೇಲೆ ಹ್ಯಾಂಡ್ ವರ್ಕ್ ಟಚಪ್.
ಫ್ಯಾಬ್ರಿಕ್ ಕೂಡ ನೀವು ನೋಡ್ತಾ ಇದ್ದೀರಾ, ಹೊಸ ಫ್ಯಾಬ್ರಿಕ್ ಫ್ಯಾಂಡಿ ಫ್ಯಾಬ್ರಿಕಲ್ಲಿ. ಫ್ಯಾಂಡಿ ಫ್ಯಾಬ್ರಿಕಲ್ಲಿ ಲೆಹಂಗಾಸ್ಗಳು ಮುಂಚೆ ಎಲ್ಲ ಈದಲ್ಲಿ ರಂಜಾನಲ್ಲಿ ನಾನು ಸೂಟ್ ಸೆಲ್ ಮಾಡಿರೋದು ಆರ್ಟಿಕಲ್ಗಳು ನಿಮಗೆ ಇವಾಗ ಲೆಹಂಗಾಸಲ್ಲಿ ಬಂದುಬಿಟ್ಟಿದೆ. ಲೆಹಂಗಾಸಲ್ಲಿ ಡಿಸೈನರ್ ಮತ್ತು ಬುಟಿಕ್ ಟೇಸ್ಟ್ ಆರ್ಟಿಕಲ್ಗಳು ನ್ಯೂ ಕಾನ್ಸೆಪ್ಟಲ್ಲಿ ಬಂದುಬಿಟ್ಟಿದೆ. ಅದು ಎಲ್ಲ ಪ್ಯಾಟರ್ನ್ಸ್ ನಿಮಗೆ ಹೆವಿ ಡಿಸೈನರ್ ಪ್ಯಾಟರ್ನ್ ಲುಕ್ಕಿಂಗಲ್ಲಿ ಆ ಥರ. ಅದರಲ್ಲಿ ನೀವು ನೋಡ್ತೀರಾ ಹ್ಯಾಂಡ್ ವರ್ಕ್ ಟಚಪ್ ಇದ್ದಾವೆ, ಮಲ್ಟಿಪಲ್ ಸೀಕ್ವೆನ್ಸ್ ವರ್ಕ್ ಇದ್ದಾವೆ, ಡೈಮಂಡ್ ಮತ್ತು ಜರಿ ವರ್ಕ್ ಇದ್ದಾವೆ. ಒಂದು ಲೆಹಂಗಾ ಅಲ್ಲಿ ಮಲ್ಟಿಪಲ್ ವರ್ಕ್ ಒಂದೇ ಫ್ಯಾಕ್ಟ್ರಿ ಮಾಡ್ತಾ ಇದ್ದಾರೆ, ಯಾವುದು ಅಜಿತ್ ಝೋನ್. ಯಾಕೆ ಆ ಥರ ಬುಟಿಕ್ ಟೇಸ್ಟ್ದು ಆರ್ಟಿಕಲ್ಗಳು ಮತ್ತು ಡಿಸೈನ್ಸ್ಗಳು ನ್ಯೂ ಕಾನ್ಸೆಪ್ಟ್ ನ್ಯೂ ವೆರೈಟಿ ಜೊತೆಗೆ ಸಿಗ್ತಾ ಇದ್ದಾವೆ. ಅಜಿತ್ ಝೋನ್ ವುಮನ್ಸಲ್ಲಿ 12 ಪ್ರಾಡಕ್ಟ್ ಡೀಲ್ ಮಾಡ್ತಾರೆ, ರೆಗ್ಯುಲರ್ ಹೇಳ್ತೀನಿ. ಬಟ್ ನೆಕ್ಸ್ಟ್ ಕಾನ್ಸೆಪ್ಟ್ ನೀವು ನೋಡ್ತೀರಾ ನ್ಯೂ ಫ್ಯಾಬ್ರಿಕ್, ಕ್ರಂಚಿ ಫ್ಯಾಬ್ರಿಕ್ ಮೇಲೆ boutique taste designer lehenga. Real ಆಗಿ ಹೇಳಿದ್ರೆ ಆ ಪೀಸ್ಗೆ ನೀವು ವಿಡಿಯೋಲಿ ಹೆಂಗೆ ನೋಡ್ತಾ ಇದ್ದೀರಾ, ಬಟ್ ಆ ಪೀಸ್ಗೆ ಲೈವ್ ಆಗಿ ನೋಡ್ತೀರಾ, ಲೈವ್ ಪೀಸ್ಗೆ ಲೈವ್ ಕಾನ್ಸೆಪ್ಟ್ಗೆ ಡಿಸೈನ್ಸ್ ಕೂಡ ಪ್ಯಾಟರ್ನ್ ಕೂಡ ನ್ಯೂ ನ್ಯೂ ಕಾನ್ಸೆಪ್ಟಲ್ಲಿ ಏನು ವೆರೈಟಿ ಬಂದಿದೆ, ಆ ಪೀಸ್ದು ಗೆಟಪ್ ಒಂದು ಬೇರೆ ಇದ್ದಾವೆ. ಕೆಳಗಡೆಯಿಂದ ಸ್ಟಾರ್ಟ್ ಮಾಡ್ತೀನಿ. ಕೆಳಗಡೆ ಪೂರ್ತಿ ಬೋರಿಂಗ್ ವರ್ಕಲ್ಲಿ ನೀವು ನೋಡ್ತಾ ಇದ್ದೀರಾ, ಬೋರಿಂಗ್ ವರ್ಕ್ ಹೇಳ್ತಾರೆ ಅದಕ್ಕೆ. ಯಾಕೆ ಬೋರಿಂಗ್ ವರ್ಕ್ ಮೇಲೆ ಪೂರ್ತಿ ಬೋರಿಂಗ್ ವರ್ಕಲ್ಲಿ ಡಿಸೈನಿಂಗ್ ಲೆಹಂಗಾಗಳು. ಮುಂಚೆ ಆ ಥರ ಪ್ಯಾಟರ್ನ್ಸಲ್ಲಿ ಬೋರಿಂಗ್ ವಿಂಗ್ ಕಲೆಕ್ಷನ್ ಆರ್ಟಿಕಲ್ಗಳು ಲೆಹಂಗಾಸಲ್ಲಿ ಲಿಮಿಟೆಡ್ ಸ್ಟಾಕ್ ಲಿಮಿಟೆಡ್ ಕಲೆಕ್ಷನಲ್ಲಿ ಸೇಲ್ ಆಗ್ತಾಯಿತ್ತು. ಬಟ್ ಈ ಸಲ ಅಜಿತ್ ಝೋನ್ ನಿಮಗೋಸ್ಕರ ತಗೊಂಡು ಬಂದಿದ್ದಾರೆ ಆ ಥರ ಪಾರ್ಟಿ ವೇರ್ ಬ್ರೈಡಲ್ ಲೆಹಂಗಾಸ್ಗಳು. ರಿಯಲ್ ಆಗಿ ಹೇಳಿದ್ರೆ ಆ ಪೀಸ್ದು ಗೆಟಪ್ ಲೈವ್ ಆಗಿ ಹೆಂಗೆ ಕಾಣಿಸ್ತಾ ಇದೆ, ಬಟ್ ಆ ಫ್ರಂಟಾಗೆ ನೋಡ್ತಾರೆ ಆ ಪೀಸ್ದು ಗೆಟಪ್ಪು ಬೇರೆ ಬೀರುತ್ತೆ. ಆ ನೆಕ್ಸ್ಟ್ ಪೀಸ್ ಬಂದು ಇನ್ನೂ ಲಾಜವಾಬ್. ಲಾಜವಾಬ್ ಅಂದರೆ ಏನು, ಪೂರ್ತಿ ಬೀಟ್ಸ್ ವರ್ಕಲ್ಲಿ, ಬೀಟ್ಸ್ ವರ್ಕ್ ಮೇಲೆ ನೆಟೆಡ್ ಫ್ಯಾಬ್ರಿಕಲ್ಲಿ beads work design, hand ವರ್ಕ್ದು concept ಹೇಳ್ಬೋದು. ಬೀಟ್ಸ್ ವರ್ಕ್ ಅಂದರೆ ಹ್ಯಾಂಡ್ ವರ್ಕ್ ಹೇಳ್ತಾರೆ ಜನ. ಆ ಥರ ಡಿಸೈನ್ಸ್, ಆ ಥರ ಪ್ಯಾಟರ್ನ್, ಆ ಥರ ಅನ್ಕಾಮನ್ ಆರ್ಟಿಕಲ್ಗಳು ಯಾರಿಗೆ ಪರ್ಚೇಸಿಂಗ್ ಇದೆ ಒಂದು ಮೈಂಡಲ್ಲಿ ಇಟ್ಕೊಳ್ಳಿ. ಅಜಿತ್ ಝೋನ್ ಇದ್ದಾವೆ ಸೂರತಲ್ಲಿ. ಸೂರತಲ್ಲಿ ನೀವು ಬರ್ತೀರಾ, ರೈಲ್ವೆ ಸ್ಟೇಷನ್, ಏರ್ಪೋರ್ಟ್ ಇಲ್ಲಾಂದರೆ bus stop, pickup and drop service ಕೂಡ ಅವೈಲೇಬಲ್ ಇದ್ದಾವೆ. ಸ್ಕ್ರೀನಲ್ಲಿ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನೀವು ಅಜಿತ್ ಝೋನಲ್ಲಿ ಬಂದು ಒಂದು ಮಾತಿನು, ಅಜಿತ್ ಝೋನಲ್ಲಿ ಲುಕಿಂಗ್ ಟಚಿಂಗ್ ಫ್ರೀ ಇದ್ದಾವೆ. ಯಾರು ಬರ್ತಾ ಇದ್ದೀರಾ 101% ಬನ್ನಿ, ನಮ್ಮ ಸಪೋರ್ಟ್ ಇರುತ್ತೆ, ನಮ್ಮ ಕಂಪ್ನಿದು ಸಪೋರ್ಟ್ ಇರುತ್ತೆ. ಯಾರಿಗೆ ಮಾಸ್ಟರ್ ಕಾರ್ಡ್ ಬಗ್ಗೆ ಇಲ್ಲಾಂದರೆ ಫ್ರೆಂಚೈಸಿ ಕೂಡ ಬಗ್ಗೆ ಏನು ಇನ್ಫಾರ್ಮೇಷನ್ ಬೇಕಾಗಿದೆ, ಸ್ಕ್ರೀನಲ್ಲಿ ನಂಬರ್ನ ಇದ್ದಾವೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮಸ್ಕಾರ.